ಎಲ್ಲರಿಗೂ ನನ್ನ ನಮಸ್ಕಾರಗಳು ಮೊದಲನೇದಾಗಿ ನಮ್ಮ ಭಾಳ ನನ್ನ ಆತ್ಮೀಯರು ರಾಮ ಅವರಿಗೆ ನನ್ನ ಕೃತಜ್ಞತೆಗಳನ್ನು ಮತ್ತು ನಮ್ಮ ಭಾಮಾ ಹರೀಶ್ ಅವರಿಗೆ ಪವನ್ ಅವರಿಗೆ ಯಾಕಂದ್ರೆ ಪವನ್ ಅವರು ಮತ್ತು ರಾಮ ಮೂರ್ತಿ ಸರ್ ಫಸ್ಟ್ ನನಗೆ ಒಂದು ಕತೆ ಅಂತ ಹೇಳಕ್ ಬಂದರು ಏನಬಹುದು ನಮ್ಮನ್ನ ಯಾರು ಎಲ್ಲ ಚಿತ್ರರಂಗ ಬಿಟ್ಬಿಟ್ಟು ಇಷ್ಟು ವರ್ಷ ದೂರುಗಳಿದ್ದೀವಿ ಇವಾಗ ನಮ್ಮನ್ನ ಇಟ್ಕೊಂಡು ಪಿಕ್ಚರ್ ಮಾಡೋಕ್ಕೆ ಮೇಲೆ ಹಣನ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಬಂದ್ಯಾರಂದ್ರೆ ಇವ್ರಿಗೆ ಏನು ಅಂತೇಳಿ ಮೊದಲನೇದಾಗ ಅನಿಸಿದ್ದು ನನಗೆ ಯಾಕಂದರೆ ಒಂದು ಅವ್ರ ಕ್ಯಾರೆಕ್ಟ್ರ್ ಇಟ್ಕೊಂಡಿರ್ಬೋದು ಆದರೆ ಬಂಡವಾಳ ಹಾಕೋರು ಅನ್ಪೂರ್ಣೇಶ್ವರಿ ಅವರು ಇಬ್ಬರಿದ್ದಾರೆ ಅವರಿಬ್ಬರಿಗೂ ಮನೆ ಗಟ್ಟಿತನ ಬೇಕಲ್ವಾ ಹಾಗಾಗಿ ಅವ್ರಿಗೆ ಹೇಗಪ್ಪ ಇದು ಅಂತೇಳಿ ಹಂಗೂ ಒಂದೆರಡು ದಿನ ಬಿಟ್ಬಿಟ್ಟು ನೋಡೋಣ ಅಂದೆ ಯಾಕಂದರೆ ಕ್ಯಾರೆಕ್ಟ್ರೇನೋ ಮಾಡಿಬಿಡ್ತೀವಿ ಅವರು ಬಂಡವಾಳ ಹಾಕಿದವ್ರಿಗೆ ನಿರ್ಮಾಪಕರಿಗೆ ಅದು ಅಂದರೆ ಅಂದ್ರೆ ಚಿತ್ರರಂಗ ಮಾಡೋದು ಚಟಕ್ಕಲ್ಲ ಮೆಸೇಜ್ ಕೊಡೋದು ಇದೆಲ್ಲ ಒಂದು ಕಡೆ ಇದ್ದರೂ ಕೂಡ ಅನ್ನ ಕೊಟ್ಬಿಟ್ಟರು ಇಷ್ಟು ಜನನ್ನ ಸಾಕಿರ್ತಾರೆ ಇಷ್ಟು ಜನನ್ನ ಎತ್ತಿರ್ತಾರೆ ಅಂದ್ರೆ ಚಿತ್ರರಂಗನೂ ಕೂಡ ಅದೇ ರೀತಿಯಲ್ಲಿ ಅವ್ರಿಗೆ ಕೊಟ್ಟರೆ ಮುಂದಿನ ಚಿತ್ರವನ್ನ ಮಾಡೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿ ನನ್ನ ಅನಿಸಿಕೆ ಇದನ್ನ ಅದು ಸಂತೋಷ ಆಯ್ತು ಸಂತೋಷ ಆಯಿತು ನನಗೂ ಕೂಡ ಈ ಥರದ್ದೊಂದು ಅವಕಾಶ ಮಾಡಿಕೊಟ್ರಲ್ಲ ಅಂತ ನನ್ನ ಕೃತಜ್ಞತೆಗಳು ಮತ್ತು ಅಭಿನಂದನೆಗಳು ನಮ್ಮ ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ ಆದರೂ ಕೂಡ ಒಂದು ಪಾತ್ರವನ್ನು ಅದರಲ್ಲೇ ಅದರಲ್ಲಿ ತಳ್ಳಿನ ತಳ್ಳಿನ ಆಗಬೇಕು ಅಂತ ಹೇಳಿಬಿಟ್ಟು ನನ್ನ ಪ್ರಯತ್ನ ಏನಿತ್ತು ಸಾಕಷ್ಟು ಪ್ರಯತ್ನಗಳನ್ನು ನಾನು ಮಾಡಿದ್ದೀನಿ ಅಂತೇಳಿ ಅಂದ್ಕೊಂಡಿದ್ದೀನಿ ಯಾಕಂದರೆ ಒಂದು ಪಾತ್ರಕ್ಕೆ ಅದಕ್ಕೆ ಒಂದು ತಕ್ಕ ತೂಕಬೇಕು ಅದು ರಾಮಮೂರ್ತಿ ಅವರು ನಾನು ನಮ್ಮ ದೊರೆ ಭಗವಾನ್ ಅವರು ಆವಾಗ ಡೈರೆಕ್ಷನ್ ನನ್ನ ಫಸ್ಟ್ ಚಿತ್ರದ ನಿರ್ದೇಶಕರು ಅವರಿಬ್ಬರು ಅದರಲ್ಲಿ ಅವರು ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು ನನ್ನ ಮೊದಲನೇ ಚಿತ್ರ ಆವಾಗಿಂದ ನನ್ನ ಅವರ ಸಂಪರ್ಕ ಆದರೂ ಕೂಡ ಒಂದು ಚಿತ್ರ ಮಾಡಬೇಕಾದ್ರೆ ಒಂದು ಅಪ್ ಇಟ್ಟರು ಕೂಡ ಇವಾಗ ಹೆದರಿಕೆ ಆಗುತ್ತೆ ಏನಪ್ಪ ಇದು ಇದನ್ನು ನಾನು ಕರೆಕ್ಟಾಗಿ ನಿರ್ದೇಶಕರ ಪ್ರಕಾರವಾಗಿ ಅಥವಾ ಕತೆ ಪ್ರಕಾರವಾಗಿ ನಾನು ಇದ್ದೀನ ಅಲ್ಲಿ ಆ ಪಾತ್ರದೊಳಗೆ ಬಂದಿದ್ದೀನ ಇಲ್ವಾ ಅಂತೇಳಿ ಅಷ್ಟು ಅನುಮಾನಗಳಾಗ್ತವೆ ಈಗ ಯಾಕಂದ್ರೆ ಚಿತ್ರ ಇವತ್ತು ಯಾವುದೋ ಒಂದು ಗ್ಲಾಮರ್ ಮೇಲೆ ಅಥವಾ ಒಂದು ಇದ್ರ ಮೇಲೆ ಕಂಟೆಂಟ್ ಇದ್ರ ಮೇಲೆ ಓಡೋದಿಲ್ಲ ಈಗ ಯಾಕೆ ಎಷ್ಟು ದುಡ್ಡು ಹಾಕಿರ್ತೀರಿ ಅನ್ನೋದ್ರ ಮೇಲೂ ಓಡೋದಿಲ್ಲ ಈಗ ಚಿತ್ರದಲ್ಲಿ ಏನು ಸತ್ವ ಇದೆ ಅದ್ರ ಮೇಲೆ ಓಡುತ್ತೆ ಅನ್ನೋದು ಜನ ಅದಕ್ಕೆ ಏನು ಅವರಿಗೆ ಮನಸ್ಸಿಗೆ ತಟ್ಟೋ ರೀತಿಯಲ್ಲಿ ಇದ್ರೆ ಅದು ಎಲ್ಲರೂ ತಗೊಂಡು ಹೋಗುತ್ತೆ ಅನ್ನೋದಕ್ಕೆ ಇವಾಗ ರೀಸೆಂಟ್ ಆಗಿ ಬಂದಿರತಕ್ಕಂಥ ಚಿತ್ರಗಳೇ ಸಾಕ್ಷಿ ಅಂತ ಹೇಳಿ ನಾನು ಭಾವಿಸ್ತೀನಿ ಹಾಗಾಗಿ ಅಂತ ಒಂದು ಕಥಾವಸ್ತನ್ನ ನಮ್ಮ ನಿರ್ಮಾಪಕರು ಮತ್ತು ನಿರ್ದೇಶಕರು ಮಾಡಿ ನಮ್ಮನ್ನ ಅದರಲ್ಲಿ ಅಳವಡಿಸಿರ್ತಕ್ಕಂಥ ಮಾಡ್ಕೊಂಡಿರ್ತಕ್ಕಂಥದ್ದು ತುಂಬಾ ತುಂಬ ಸಂತೋಷ ತರ್ತಕ್ಕಂಥ ವಿಚಾರ ಮತ್ತು ವಿಶೇಷವಾಗಿ ನಮ್ಮ ನಾಯಕಿ ಪಾತ್ರವನ್ನು ವಹಿಸಿರ್ತಕ್ಕಂಥ ರಾಗಿನಿಯವರು ಬಹಳ ಅದ್ಭುತವಾಗಿ ಈ ಪಾತ್ರವನ್ನ ಮಾಡಿದ್ದಾರೆ ಯಾಕಂದರೆ ಒಂದು ಸ್ವಲ್ಪ ರೆಬಲಸ್ ಒಂದು ಕ್ರಾಂತಿಕಾರಿ ಮನೋಭಾವನೆ ಇಟ್ಕೊಂಡು ಈ ಚಿತ್ರದಲ್ಲಿ ಮೋಲ್ಡ್ ಆಗ್ಬೇಕಿತ್ತು ಅವರು ಅದನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ ಮತ್ತು ಆಫ್ಕೋರ್ಸ್ ಡೈರೆಕ್ಟ್ರ್ ಇದ್ದಿದ್ದರಿಂದ ಅದು ಮತ್ತೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ದೊಡ್ಡ ರಸಿನ ಕೆರೆಯ ಜನ ನಮಗೆ ಸಹಕಾರ ಕೊಟ್ಟಿದ್ದು ಭಾಳ ಅದ್ಭುತವಾಗಿರ್ತಕ್ಕಂಥ ಊರು ಎಲ್ಲದೂ ನಮ್ಮ ಪವನವ್ರು ಹಾಗೆ ಯಾಕೆ ನೀವು ಅದನ್ನು ಸೆಲೆಕ್ಟ್ ಮಾಡಿದ್ದೀರಿ ಅಂದರೆ ಆ ಜನನೇ ಹಂಗಿದ್ದಾರೆ ಅಲ್ಲಿ ನೀವು ಹೋಗ್ಬಿಟ್ರೆ ನಮ್ಮನೆಗೆ ಬನ್ನಿ ಈ ಇದನ್ನು ತಗೊಳ್ಳಿ ಇಲ್ಲಿ ಮಾಡಿ ನೀವು ಆಮೇಲೆ ಏನು ನಿಮಗೆ ಏನು ಊಟ ಮಾಡ್ತೀರಿ ಏನು ಇದು ಮಾ ಇದು ಅದು ನಾವು ಒಂಥರ ಫ್ಯಾಮಿಲಿ ಥರ ಮಾಡ್ಕೊಂಡಿದ್ರು ಅಲ್ಲಿ ಅಂಗಡಿನಲ್ಲಿ ಟೀ ಕುಡಿ ಇಲ್ಲಿ ದೋಸೆ ಚೆನ್ನಾಗಿದೆ ನಾವು ದೋಸೆ ಹಾಕೊಡ್ತೀವಿ ಆಮೇಲೆ ಯಾರೋ ಪಾತ್ರ ಮಾಡಬೇಕು ಅಂದರೆ ಅಲ್ಲಿ ಒಂದು ಸಣ್ಣ ಸಣ್ಣ ನಮ್ಮ ಊರಿನಿಂದನೇ ಹೆಣ್ಮಕ್ಳನ್ನು ಅವ್ರನ್ನೆಲ್ಲರನ್ನು ಕರೆಸಿದ್ರು ನೀವು ನಂಬುತ್ತೀರೋ ಬಿಡ್ತಿರೋ ಕೊಟ್ಟಿರೋ ಡೈಲಾಗ್ನ ಅಷ್ಟು ಸ್ಪಷ್ಟವಾಗಿ ಮತ್ತು ಸ್ವಚ್ಛವಾಗಿ ಮಾಡಿರ್ತಕ್ಕಂಥ ಊರ್ನೋರು ಅವರು ಊರವರು ಸಾಮಾನ್ಯ ರೈತರ ಮಕ್ಕಳು ಅದೇನು ರಕ್ತದಲ್ಲಿ ಅದು ಅಂಬರೀಶ್ ಅವ್ರ ಊರು ಅಂತನೋ ಅಥವಾ ಏನು ಅಂತನೋ ಗೊತ್ತಿಲ್ಲ ಅವ್ರ ಅಂಬರೀಶ್ ಅವರ ಚಿಕ್ಕಪ್ಪನ ಮಕ್ಕಳು ಕೂಡ ನಮಗೆ ಅಲ್ಲಿದ್ರು ಪಾಪ ಅಮ್ಮ ಅಮರನ್ ಅವರು ಅಷ್ಟೇ ಬಹಳ ಸಾಕಾರ ಕೊಡು ಜಾತ್ರೆಯಿಂದ ಬೇರೆ ಊರಿಂದ ತೇರು ತಂದು ನಮ್ಮ ಮೂರ್ತಿಯವರು ಎಲ್ಲರೂ ಅವ್ರದ್ದು ಅಲ್ಲಿ ಹತ್ರ ಊರು ಅವ್ರದ್ದು ಅವರೆಲ್ಲ ಹೋಗಿ ಬಹಳಷ್ಟು ಸಾಕಾರ ಕೊಟ್ಟಿರ್ತಕ್ಕಂಥ ಇದು ನಾವು ಅದನ್ನ ನೋಡಿದ ಮೇಲೆ ಮಣ್ಣಿನ ಮಗ ಫಿಲ್ಮ್ ನೋಡ್ತಾ ಇದ್ದೆ ಇಲ್ಲೇ ವಿಜಯಪುರದಲ್ಲಿ ಆಗಿನ ಕಾಲದಲ್ಲಿ ಮಾಡಿದ್ರು ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಯಾವುದೋ ಒಂದು ಇಂಟ್ರವ್ಯೂ ನೋಡ್ತಾ ಇದ್ದೆ ನನಗೆ ಆವಾಗ ರಾಜ್ಕುಮಾರ್ ಅವರು ಮಣ್ಣಿನ ಮಗ ಮಾಡಿದಾಗ ಜನ ಸಹಕಾರ ಕೊಟ್ಟರು ಅಲ್ಲೇ ಇದ್ರು ಕಲ್ಪನವ್ರು ಅಲ್ಲೇ ಇದ್ರು ಅವರು ರಾಗಿನವ್ರು ಅಲ್ಲೇ ಹಳ್ಳಿನಲ್ಲೇ ಇದ್ದ ಕಂಡಂಗೆ ಇದ್ದು ಎಲ್ಲದನ್ನು ಮಾಡಿ ನಮ್ಗೆಲ್ಲಾರ್ಗು ಊರಿನವ್ರು ಕೂಡನು ಕೂಡ ಬೀಳ್ಕೊಡ್ಬೇಕಾರೆ ನೀವು ಮತ್ತೆ ಯಾವಾಗ ಬರ್ತೀರಾ ಮತ್ತೆ ಯಾವಾಗ ಬರ್ತೀರಾ ಅನ್ನೋ ರೀತಿಯಲ್ಲಿ ಕೇಳ್ಕೊಂಡಿರ್ತಕ್ಕಂಥ ಇವೆಲ್ಲವೂ ಭಾವನೆಗಳು ತುಂಬಾ ಚೆನ್ನಾಗಿ ಅನ್ನಿಸ್ತು ಮತ್ತೆಲ್ಲದಕ್ಕಿಂತ ಹೆಚ್ಚಾಗಿ ಕೃಷ್ಣಪ್ಪನವರು ನ್ಯಾಯವಿಲ್ಲ ಅಂಗಡಿಯ ಇದಕ್ಕೊಂದು ಯಶಸ್ಸಿಗೆ ಮುಂದಕ್ಕೆ ಬಹಳ ದೊಡ್ಡ ಕಾರಣಿಭೂ ಆಗ್ತಾರೆ ಅನ್ನೋದು ನನ್ನ ವಿಶ್ವಾಸ ಇದೆ ಯಾಕಂದರೆ ಅವ್ರದ್ದು ಒಂದು ದೊಡ್ಡ ಬಳಗ ಇದೆ ಒಂದು ಸಂಘ ಇದೆ ಈ ಮೆಸೇಜನ್ನ ಅವರಿಗೆ ತಲುಪಿಸ್ಬೇಕು ಅನ್ನೋದಾದರೆ ಇವರ ಶಕ್ತಿ ಬಹಳ ಅಗತ್ಯತೆ ಇದೆ ಅಂತೇಳಿ ನಾನು ಭಾವಿಸ್ತೀನಿ ಸೊ ನಿರ್ಮಾಪಕರು ಮತ್ತು ಕೃಷ್ಣಪ್ಪನವರು ಇದನ್ನು ಒಂದು ಒಳ್ಳೆ ಮೆಸೇಜ್ ಇರೋದರಿಂದ ನ್ಯಾಬಿಲೆ ಅಂಗಡಿದು ಏನು ಒಂದು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಮೇಲೆ ಆಹಾರ ಭದ್ರತೆ ಮೇಲೆ ಮಾಡಿರ್ತಕ್ಕಂಥ ಚಿತ್ರ ಇದು ಅದರಲ್ಲಿ ಆಗು ಹೋಗುಗಳನ್ನು ಹೇಗೆ ತೂಗಿದ್ದಾರೆ ಹೇಗೆ ಅದನ್ನು ಮುಂದೆ ತಗೊಂಡು ಹೋಗ್ತಾರೆ ಅನ್ನೋದ್ರ ಮೇಲೆ ಭಾಳ ಅದ್ಭುತವಾಗಿ ಮಾಡಿದ್ದಾರೆ ಮತ್ತು ಕೋರ್ಸ್ ನಮ್ಮ ಸಂಗೀತ ಅಂತೂ ಬಹಳ ನಾನು ಹೇಳಿದೆ ಭಾಳ ಅಂದರೆ ಭಾಳ ಚೆನ್ನಾಗಿ ನಮಗೆ ತಟ್ಟೋ ರೀತಿಯಲ್ಲಿದೆ ಮನ ಮುಟ್ಟೋ ರೀತಿಯಲ್ಲಿದೆ ಮತ್ತು ನಮ್ಮ ಡಾನ್ಸ್ ಕೊರಿಯೋಗ್ರಫರ್ ಭಾಳವರು ಅವರು ಎಷ್ಟು ಚೆನ್ನಾಗಿರು ಟೈಮ್ ಇಷ್ಟೇ ಇತ್ತು ಒಂದು ಪೂರ್ಣ ಒಂದು ದಿನ ಮೂಡಾಕೊಂಡಿತ್ತು ಮಳೆ ಒಂದಿನ ಬಿಸಿಲೂ ಬಿಸಿಲು ನಿಲ್ಲಕ್ಕಾಗೋದಿಲ್ಲ ಅಂತ ಬಿಸಿಲು ಆ ಥರ ಇದರಲ್ಲಿ ಬಟ್ಟು ಅಷ್ಟರಲ್ಲೇ ಎಲ್ಲಾದ್ನೂ ಮುಗಿಸ್ಬೇಕು ಅಂದರೆ ಅಲ್ಲಿ ಕಾಂಬಿನೇಷನ್ನು ನಮ್ಮ ಕೊರಿಯೋಗ್ರಾಫರು ಡೈರೆಕ್ಟ್ರು ಮತ್ತು ಡಾನ್ಸ್ ಕೊರಿಯೋಗ್ರಾಫರು ಪ್ರೊಡ್ಯೂಸರ್ಸ್ ಕೊಟ್ಟಿರ್ತಕ್ಕಂಥ ಸವಲತ್ತುಗಳು ಇನ್ನೆಲ್ಲವನ್ನೂ ಇಟ್ಕೊಂಡು ಭಾಳ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ ಅಂಥೇಳಿ ಮತ್ತೆ ಇದ್ರ ಜೊತೆಗೆ ರಾಮಮೂರ್ತಿಯವ್ರ ಮಕ್ಕಳು ಅವರು ಹಿಂದೆ ನಿಂತುಬಿಟ್ಟು ದ ರಿಯಲ್ ಡೈರೆಕ್ಟರ್ ಅಮ್ಮ ಯು ಅಂದರೆ ನಮ್ಮ ನಮ್ಮ ತಪ್ಪನ್ನು ಮತ್ತು ಎಲ್ಲ ತಂಡದ ತಪ್ಪನ್ನು ಅಕ್ಷಯ್ ಅವರು ಎದ್ದೆತ್ತಿ ಎದ್ದೆತ್ತಿ ಸಣ್ಣ ಸಣ್ಣದ್ದು ಇಲ್ಲೆಲ್ಲದನ್ನೂ ಕೂಡ ಹಿಡಿದು ಹಿಡಿದುಬಿಟ್ಟು ಮಾಡಿರ್ತಕ್ಕಂಥದ್ದು ಮತ್ತು ಸುನೀಲು ವೆಂಕಟೇಶ್ ಅವರು ನಮ್ಮ ಸ್ಟಿಲ್ ಫೋಟೋಗ್ರಾಫರ್ ಅವರು ಎಲ್ಲರೂ ಭಾಳಷ್ಟು ಜನ ಇದ್ದಾರೆ ಮತ್ತು ಇನ್ನೊಮ್ಮ ಯೂನಿಟ್ನವರು ಪ್ರೊಡಕ್ಷನ್ ಇಂದ ಊಟ ಎಲ್ಲದು ಅಲ್ಲೇ ಅಡಿಗೆ ಎಲ್ಲ ಅಲ್ಲೇ ಊರಿನಲ್ಲೇ ಮಾಡಿಸಿದ್ರು ಹಾಗೆ ಎಲ್ಲದು ಮನೆ ಹಬ್ಬದೂಟ ದಿನ ದಿನ ಊಟದನೇ ತೆರೆನೇ ಮಾಡಿದಿವಿ ಬೇಕಾಗಿದ್ದನ್ನ ಕೇಳ್ಕೊಂಡು ಅವ್ರು ನಿಮ್ಗೆ ಏನ್ ಬೇಕು ಏನು ಬೇಕು ಅನ್ನೋ ರೀತಿನಲ್ಲಿ ನಮ್ಗೆಲ್ಲದನ್ನೂ ಮಾಡ್ಕೊಟ್ಟಿರ್ತಕ್ಕಂಥದ್ದು ಬಹಳ ಅದ್ಭುತ ಈ ಏ ಕಥೆನ ನನಗೆ ನರೇಟ್ ಮಾಡಿದಾಗ ಅವರೇ ಎಲ್ಲ ಮಾಡ್ಕೊಂಬಂದ್ಬಿಟ್ಟಿದ್ರು ನನ್ನ ಏನು ಇರಲಿಲ್ಲ ಬಟ್ ಕೆಲವು ನನ್ನ ಅನುಭವಗಳನ್ನ ಹೇಳಿದೆ ಯಾಕಂದ್ರೆ ಮಲೆನಾಡು ಭಾಗಕ್ಕೆ ಬಯೋಮೆಟ್ರಿಕ್ ನಮಗೆ ಸರಿಯಾಗಿ ಸವಲತ್ತುಗಳು ಸಿಗೋದಿಲ್ಲ ಒಂದೊಂದು ರೈ ಒಬ್ಬೊಬ್ಬ ರೈತ ಒಬ್ಬ ಕಾರ್ಡ್ ದಾರ ಅವನಿಗೆ ಬಯೋಮೆಟ್ರಿಕ್ನ ಮಾಡ್ಲಿಲ್ಲ ಅಂದ್ರೆ ಅವನಿಗೆ ಅಕ್ಕಿ ಕೊಡೋದಿಲ್ಲ ಈ ತರದ್ದೆಲ್ಲ ಸಮಸ್ಯೆ ನಾನು ಹೇಳಿದೆ ಮತ್ತು ಹಾಗೆ ಕೆಲವರೆಲ್ಲರೂ ದೊಡ್ಡ ದೊಡ್ಡ ಜನ ನೀವು ಹೇಳಿದ್ರಿ ಕಾರ ಬಂದು ತುಂಬಿಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳಿ ಇದನ್ನೆಲ್ಲಾನು ಕೂಡ ಒಂದು ಸ್ವಲ್ಪ ಸಂಘದಿಂದ ಗಮನ ಈಗಾಗಲೇ ಹರಿಸಿದ್ದಾರೆ ಅಂತ ಕಾಣ್ತದೆ ಸರ್ಕಾರನು ಕೂಡ ನಮ್ಮ ಈ ಚಿತ್ರದ ಇದು ಮುಹೂರ್ತದ ದಿನ ಮುಹೂರ್ತ ಮಾಡೋ ದಿನ ನಮ್ಮ ಮುನಿಯಪ್ಪನವರು ಫುಡ್ ಮಿನಿಸ್ಟ್ರಿ ಬಂದಿದ್ರು ಅವತ್ತು ಅವರು ಮತ್ತು ದೊಡ್ಡವಣ್ಣವ್ರು ಅವತ್ತು ಬಹಳ ಅದ್ಭುತವಾಗಿ ಕೆಲವು ವಿಚಾರಗಳನ್ನೆಲ್ಲ ಹೇಳಿದ್ರು ಅವತ್ತು ಹಾಗಾಗಿ ಇದ್ರ ಮೇಲೆ ಅನ್ನ ಅನ್ನದ ಮೇಲೂ ಕೂಡ ಕಾಳು ಕಾಳಿನ ಮೇಲೂ ಕೂಡ ಅವರ ದೇವರು ಹೆಸರು ಬರ್ದಿ ಕೊಡ್ತಾನೆ ಅನ್ನೋದು ಮಾತನ್ನ ಹೇಗಿದೆಯೋ ಹಾಗೆ ಇದರಲ್ಲೂ ಕೂಡ ಚಿತ್ರನ ಅದೇ ರೀತಿಯಲ್ಲಿ ಪ್ರತಿ ಪಾತ್ರವನ್ನು ಕೂಡ ಭಾಳ ಅದ್ಭುತವಾಗಿ ರಾಮಮೂರ್ತಿಯವರು ಮತ್ತು ಪವನ್ ಅವರು ಅದನ್ನು ತಲುಪಿಸಿದ್ದಾರೆ ಜಸ್ಟಿಫಿಕೇಶನ್ ಮಾಡಿದ್ದಾರೆ ನ್ಯಾಯ ಒದಗಿಸ್ಕೊಟ್ಟಿದ್ದಂಥ ಪ್ರಯತ್ನವನ್ನು ಕಲಾವಿದರುಗಳಾಗಿ ನಾವು ಕೂಡ ಮಾಡಿದ್ದೀವಿ ಅಂತೇಳಿ ನನಗೆ ಅನಿಸುತ್ತೆ ಚಿತ್ರ ಇನ್ನೊಂದು ಸ್ವಲ್ಪ ಇದೆ ನಮ್ದು ಕೆಲಸಗಳು ಇದಾಗಿದೆ ಒಂದು ಸ್ವಲ್ಪ ನನಗೆ ಅನ್ನಿಸ್ತು ನಾನು ಡಬ್ಬಿಂಗ್ ಮಾಡಬೇಕಾರೆ ಇಲ್ಲ ಇನ್ನೊಂದು ಸ್ವಲ್ಪ ನಾವು ವೇಟ್ ಸ್ವಲ್ಪ ಕೆಳಗಡೆ ಮಾಡ್ಕೊಂಡಿದ್ರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿತ್ತ ಈ ಪಾತ್ರಿಕೆ ಅಂತ ಮಧ್ಯೆ ಒಂದು ಸ್ವಲ್ಪ ವೆಯ್ಟ್ ಜಾಸ್ತಿ ಹೋಗಿದೆ ಅನ್ನಿಸ್ತು ಅದಕ್ಕೆ ಹಾಗಾಗಿ ಅನ್ನಿಸ್ತು ನನಗೆ ಅದ್ರ ಪ್ರೋಸೆಸ್ ಅಲ್ಲಿ ಇದೀವಿ ಮಾಡ್ತೀನಿ ಯಾಕಂದ್ರೆ ಚಿತ್ರರಂಗದಲ್ಲಿ ಇವತ್ತು ಯಾವ ಅವಕಾಶ ಇವರು ಕೊಟ್ಟಿದ್ರೆ ಮತ್ತೊಬ್ರು ಬಂದು ಒಂದು ಅವಕಾಶ ಕೊಟ್ಟಾಗ ಕೂಡ ಆ ಪಾತ್ರಿಕೆ ಒಂದು ಸ್ವಲ್ಪ ನ್ಯಾಯ ಒದಗಿಸ್ಕೊಡೋದಕ್ಕೆ ನಾವು ಕೂಡ ಸಿದ್ಧತೆಗಳನ್ನು ಮಾಡ್ಕೊಳ್ಳೋದು ಅವತ್ತೇ ಸಿದ್ಧತೆಗಳನ್ನ ಮಾಡೋದಕ್ಕೆ ಆಗೋದಿಲ್ಲ ಅಂತೇಳಿ ಅನ್ನಿಸ್ತು ಹಾಗಾಗಿ ಅದನ್ನು ಆ ಪ್ರೋಸೆಸಲ್ಲಿ ಇದ್ದೀವಿ ಯಾವಾಗಲೂ ಕಲಾವಿದರುಗಳು ಅದನ್ನು ರಾಜ್ಕುಮಾರ್ ಅವರಿಂದ ಕಲಿಬೇಕು ಕಡೆಯವರ್ಗು ಅವರು ವೇಸ್ಟ್ ಸೈಜು ಇಟ್ ವಾಸ್ ಥಿ ಟು ಇಟ್ ನೆವರ್ ವೆಂಟ್ ಡೌನ್ ಆರ್ ನೆವರ್ ಕೇಮ್ ಹಾಗಾಗಿ ಹಾಗೆ ಕಲಾವಿದರುಗಳು ಕಡೆಯವರೆಗೂ ಕೂಡ ಕಲಾವಿದರಾಗಿ ನಾವು ಬದುಕಬೇಕು ಕಲಾವಿದರಾಗಿರಬೇಕು ಅಂದ್ರೆ ಅದಕ್ಕೊಂದು ಶಿಸ್ತು ಬೇಕು ಅಂತ ಹೇಳಿ ನಾನು ಅನ್ಕೊಂತಿನಿ ಆ ಶಿಸ್ತಿಂದ ಒಂದು ಸ್ವಲ್ಪ ಜಾರಿದ್ದೀವಿ ಅದನ್ನ ಸರಿಯಾಗಿ ತಗೊಂಡು ಕೆಲಸ ನಾವು ಮಾಡಬೇಕಾಗುತ್ತೆ ಅಂತ ಹೇಳಿ ಈ ಸ್ಕ್ರೀನ್ ಅಲ್ಲಿ ನೋಡಿದಾಗ ಅನ್ನಿಸ್ತು ಹಾಗಾಗಿ ಅದನ್ನ ಮಾಡ್ಕೊಳ್ತೀವಿ ಅದೇ ಹೇಳಿದ್ನಲ್ಲ ಈ ಅವ್ರು ಕರೆದು ಇನ್ನು ಅನ್ನದಾತರು ಯಾರು ಯಾರ್ಯಾರು ಇದ್ದಾರೋ ಗೊತ್ತಿಲ್ಲ ಆ ಹೌದು ಬಂದರೆ ಮಾಡೋಣ ಯಾಕಂದರೆ ಯಾವಾಗಲೂ ಅನಿಸುತ್ತೆ ಒಂದೊಂದು ಸರಿ ಪೋಸ್ಟ್ ನೋಡಿದ ತಕ್ಷಣವೇ ಬೇರೆ ನಾಯಕರುಗಳನ್ನು ಅಥವಾ ಬೇರೆ ಚಿತ್ರಗಳ ಇದನ್ನು ನೋಡಿದ ತಕ್ಷಣ ಎಲ್ಲಪ್ಪ ನಮ್ದೆಲ್ಲ ಮಿಸ್ ಆಗಿ ಅನಿಸುತ್ತೆ ಹಾಗಾಗಿ ಇವತ್ತು ಮತ್ತೊಂದು ಸರಿ ಅದು ಅವಕಾಶವನ್ನ ನಮಗೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಿಂದ ಕೊಟ್ಟಿದ್ದಾರೆ ನ್ಯಾಯ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡೋಣ ಚಿತ್ರರಂಗನೂ ಕೂಡ ಯಾವ ವಿಶ್ವಾಸವನ್ನು ಕಲಾವಿದರುಗಳ ಮೇಲೆ ಮತ್ತೊಂದು ಸಾರಿ ನಮಗೊಂದು ಅವಕಾಶವನ್ನು ಕೊಟ್ಟಿದೆ ಚಿತ್ರರಂಗದ ಎಲ್ಲ ನಿರ್ದೇಶಕರಿಗೆ ನಮ್ಮ ನಿರ್ಮಾಪಕರಿಗೆ ಮತ್ತು ಸಹ ಕಲಾವಿದರುಗಳಿಗೆ ಯಾರ್ಯಾರು ನಮ್ಮ ಜೊತೆಗೆ ಇಲ್ಲ ನಾವು ರಾಗಿಣಿಯವರು ಸ್ವಲ್ಪ ಕಮರ್ಷಿಯಲ್ ಆಗಿ ಒಂದು ಸ್ವಲ್ಪ ಇಲ್ಲ ನಾಯಕನನ್ನು ಏನಾದರೂ ಚೇಂಜ್ ಮಾಡ್ತೀರಾ ಅಂತ ಕೇಳಿದ್ದಾರೆ ಅಂತ ಹೇಳಿ ಯಾಕಂದರೆ ಆ ವಾತಾವರಣ ಬೇಕಾದಷ್ಟು ಜನ ಆರ್ಟಿಸ್ಟ್ ಇದುಗಳಿದ್ದಾರೆ ಒಂದು ಸ್ವಲ್ಪ ಮೂಮೆಂಟ್ ಅಲ್ಲಿರೋರು ಆದರೆ ಅವ್ರನ್ನ ಬಿಟ್ಬಿಟ್ಟು ಇಲ್ಲ ಕುಮಾರದ್ರು ಸರಿ ನಾನು ಮಾಡ್ತೀನಿ ಅಂತೇಳಿ ರಾಗಿಣಿ ರೂಪಿದ್ರು ನಾವು ಇಲ್ಲ ನಾವು ಹೀಗೆ ಇದ್ದೀವಿ ಅಂತ ಹೇಳಿಬಿಟ್ಟು ನಾವು ಕೂಡ ಹೀಗೆ ಮಾಡ್ಬಿಡೋಣ ಅಂತ ಹೇಳಿ ನಾವು ಮುಂದೆ ಬಂದಿದ್ದು ಇವೆಲ್ಲ ಒಂದೊಂದು ಅವಕಾಶಗಳು ಅಂತ ಹೇಳಿ ಕಾಣಿಸುತ್ತೆ ದೇವರಿದ್ದಾನೆ ಈ ಚಿತ್ರವನ್ನು ನಿರ್ಮಾಪಕರಿಗೆ ಒಂದು ಒಳ್ಳೆಯ ಒಂದು ಯಶಸ್ಸನ್ನ ತಂದು ಕೊಡ್ತಾನೆ ಅಂತಕ್ಕಂಥ ವಿಶ್ವಾಸ ಇದೆ ಭಾಳಷ್ಟು ಜನ ಕಷ್ಟಪಟ್ಟಿದ್ದಾರೆ ಇದರಲ್ಲಿ ಹಾಗಾಗಿ ವಿಶೇಷವಾಗಿ ನಮ್ಮ ತಂಡ ಇದಕ್ಕೆ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನ ಹಾಕಿದೆ ಜನ ಇದನ್ನ ಆಶೀರ್ವಾದ ಮಾಡ್ತಾರೆ ಕನ್ನಡ ಕಲಾಭಿಮಾನಿಗಳು ನಮ್ಮ ರಾಜ್ಕುಮಾರ್ ಅವರು ಹೇಳಿದಾಗೆ ಅಭಿಮಾನಿ ದೇವರುಗಳು ಈ ಈ ಚಿತ್ರವನ್ನು ಕೈ ಹಿಡಿದು ನಡೆಸ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ ಎಲ್ಲರಿಗೂ ನಮಸ್ಕಾರ ಥ್ಯಾಂಕ್ ಯು ಸೋ ಕುಮಾರ್ ಬಂಗಾರಪ್ಪ ಸರ್ ಅಭಿನಂದನೆಗಳು ಒಂದ್ ರೀತಿ ಸೆಕೆಂಡ್ ಇನ್ನಿಂಗ್ಸ್ ಅಂತ ಕರಿಬಹುದು ಇನ್ನೆಲ್ಲ ಸಾಲ್ ಸಾಲ್ ಸಿನಿಮಾಗಳು ಬರ್ಲಿ ನೀವು ತೆರೆ ಮೇಲೆ ಕಾಣಿಸ್ಕೊಳ್ಳೋ ಹಾಗೆ ಸರ್ ಥ್ಯಾಂಕ್ ನಾಶಿಸ್ತೀನಿ ಸತೀಶ್ ಸರ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ